ನನ್ನ ಹೆಸರು ರಾಜೇಂದ್ರ ಪಾರಿಸ್ ನ್ಯಾಮಗೌಡ ಅಂತ. ನಮ್ಮದು ಇರೋದು ಅಲಗೂರು, ತಾಲೂಕು ಜಮಖಂಡಿ, ಜಿಲ್ಲಾ ಬಾಗಲಕೋಟೆ. ನಮ್ಮದು 60 ಎಕರೆ ಜಮೀನು ಐತಿ. ಅದ್ರಾಗ 40 ಎಕರೆ ಕಬ್ಬು ಮತ್ತು 16 ಎಕರೆ ದ್ರಾಕ್ಷಿ, ಒಂದು ಇನ್ನು 5 ಎಕರೆ ಏನೈತಿ ಮೆಕ್ಕೆಜೋಳ, ಗೋಧಿ, ಅದು ಇದು ಒಂದು ಚಿಲ್ಲರ್ ಕುಲ್ಲ ಇರ್ತೈತಿ ಅಷ್ಟೆ. ನಮ್ದು ಒಕ್ಕಲ್ತನ ಏನೈತಿ, ನಾವು ಈಗ 30 ವರ್ಷದಿಂದನ ಒಕ್ಕಲ್ತನ ಮಾಡ್ಕೊತ ಬಂದಿದ್ದೀವಿ. ನಾವು 30 ವರ್ಷದಿಂದನ ಕಬ್ಬು ಬೆಳ್ಕೊತಿದ್ದೀವಿ. ಈಗ 10 ವರ್ಷ ಆಯ್ತು ನಾವು ದ್ರಾಕ್ಷಿ ಮಾಡ್ಲಾಕತ್ತಿ. ಮತ್ತು ನಮಗೆ ಈಗ 5 ವರ್ಷದಾಗ ಯಾರಾದವ್ರು ಪರಿಚಯ ಐತೆ ನಮ್ಗೆ. ಟೋಟಲಿ ನಾವು 40 ಎಕರೆ ನಮ್ದು ಕಬ್ಬು ಐತಿ. ಅದ್ರಾಗ ನಮ್ದು ಉಳಿದ 30 ಎಕರೆದಾಗ ನಮ್ಮ ಪ್ಲಾಟ್ಗೆ ಮೊದಲನೇ ಶೆಡ್ಯೂಲ್ ಪ್ರಕಾರನ ನಾವು ಮಾಡ್ಲಾತಿದ್ದೀವಿ. ಇದಕ್ಕೆ ಈ ಪ್ಲಾಟ್ನಾಗ ಏನೈತಿ, 10 ಎಕರೆ ಪ್ಲಾಟ್ನಾಗ ನಾವು ಯಾರಾದವ್ರು ಒಂದು ಶೆಡ್ಯೂಲ್ ಕೊಟ್ಟಾರು. ನಾವು ಮೊದಲನೇದು DAP ಮತ್ತು Yara ಕಾಂಪ್ಲೆಕ್ಸ್ ಕೊಟ್ಟಿವಿ ಅದಕ್ಕೆ. ನಂತರ 25ನೇ ದಿವ್ಸಕ್ಕೆ ಪ್ರೋಕೋಟ್ ಜಿಂಕ ಮತ್ತು ಯೂರಿಯಾ ಕೂಡಿ ಒಂದು ಡೋಸು ಕೊಟ್ಟೆವು. ಆಮೇಲೆ 35ರಿಂದ 40 ದಿವಸದೊಳಗಾಗಿ ಒಂದು ಸ್ಯಾನಿಫಾಸ್ 2.5 ml ಮತ್ತು AG ಬೂಸ್ಟ್ 2.5 ml ಹಾಕಿ ಸ್ಪ್ರೇ ತೊಗೊಂಡಿವಿ. ಮತ್ತು ಮುಂದೆ ನೈಟ್ರೋಬೋರ್ 60ರಿಂದ 65 ದಿವ್ಸಕ್ಕೆ ನೈಟ್ರೋಬೋರ್ ಮ್ಯಾಗ್ನೀಸಿಯಂ ಸಲ್ಫೇಟ್ ಕೊಟ್ಟಿವಿ ರೀ. ಆಮೇಲೆ ಈಗ 80-85ನೇ ದಿವ್ಸಕ್ಕೆ ಬಂದೈತಿ ನಮ್ಗೆ ಉಳಿದಿದ್ದ ಪ್ಲಾಟ್ಗಿಂತನೂ ಇದು ಹೆಚ್ಚಿಗೆ ಜಲ್ದಿ ಸಾಲು ಬೋದ್ ಏರ್ಸುವಂಥ ಸ್ಟೇಜ್ಗೆ ಈಗ ನಮ್ಗೆ ಬಂದ ಜಲ್ದಿ ಬಂದೈತಿ. ಒಂದು 10ರಿಂದ 15 ದಿವಸ ಅಂತರ ಅವಕ್ಕೆ ಇವಕ್ಕೆ ಜಲ್ದಿ ಬಂದೈತಿ. ಮತ್ತು ಗಣಿಕೆ ಒಳಗೆ ಲೆಂತ್ ಸೈಜ ಹೆಚ್ಚಿಗೆ ಐತಿ, ಮತ್ತು ಪಿಂಡೂ ಹೆಚ್ಚೈತಿ ಅದು ಗಣಿಕೆ ಸೈಜ್ನ್ಯಾಗ. ಮತ್ತು ಎಲಿಗಳ ಅಡಾಗಲ್ಲ ನೋಡ್ರಿ ನೀವು, ಎಲಿ ಸೈಜ ಪೂರ್ತಿ ಹೆಲ್ದಿ ಆಗೈತಿ ಎಲಿ. ಮತ್ತು ಗ್ರೀನ್ನೆಸ್ ಹೆಚ್ಚೈತಿ ಇದ್ರದ್ದು, ಮತ್ತು ಬೆಳವಣಿಗೆನೂ ಹೆಚ್ಚೈತಿ. ಈ ಎರಡ ಪ್ರಾಡಕ್ಟ್ ನೀವು ರೈತರು ಎಲ್ಲರೂ ಬಳಸೋದ್ರಿಂದ ನಿಮ್ಗೆ ಅತಿ ಇಳುವರಿ ಒಳಗೆ ಹೆಚ್ಚಿಗೆ ಬರ್ತೈತೆ ಅಂತ ಹೇಳಿ ನಾ ನಿಮ್ಗೆ ಹೇಳಕ್ಕೆ ಇಷ್ಟಪಡ್ತೀನಿ.